ಆನೇಕಲ್ ತಾಲೂಕಿನ ಬೊಮ್ಮಸಂದ್ರ ಜಿಗಣಿ ಲಿಂಕ್ ರಸ್ತೆಯಲ್ಲಿರುವ ಕಾವೇರಪ್ಪ ಸಭಾಂಗಣದಲ್ಲಿ ಕರ್ನಾಟಕ ರಿಪಬ್ಲಿಕನ್ ಸೇನೆ ವತಿಯಿಂದ ಸೇರ್ಪಡೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಇನ್ನು ಇದೇ ಸಂದರ್ಭದಲ್ಲಿ ರಫೀವುಲ್ಲಾ, ಅಮ್ಜಾದ್, ಯಕೂಬ್, ಮುನಿರತ್ನ ಹಾಗೂ ಬಾಬುರವರು ಕರ್ನಾಟಕ ರಿಪಬ್ಲಿಕನ್ ಸೇನೆಗೆ ಸೇರ್ಪಡೆಗೊಂಡರು. ಇನ್ನು ವಿಶೇಷವಾಗಿ ಕರ್ನಾಟಕ ರಿಪಬ್ಲಿಕನ್ ಸೇನೆಯ ರಾಜ್ಯಾಧ್ಯಕ್ಷ ಪ್ರಜ್ವಲ್ ಜಿಗಣಿ ಶಂಕರ್ ಅವರು ನೂತನ ಪದಾಧಿಕಾರಿಗಳಿಗೆ ಪಕ್ಷದ ಬಾವುಟವನ್ನು ನೀಡಿ ಜೊತೆಗೆ ಜವಾಬ್ದಾರಿ ಪತ್ರಗಳನ್ನು ವಿತರಿಸಿ ಕೆಆರ್ಎಸ್ ಪಕ್ಷಕ್ಕೆ ಸೇರ್ಪಡೆ ಮಾಡಿಕೊಂಡು ವಿವಿಧ ಜವಾಬ್ದಾರಿಗಳನ್ನು ಹಂಚಿಕೆ ಮಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಕರ್ನಾಟಕ ರಿಪಬ್ಲಿಕನ್ ಸೇನೆಯ ರಾಜ್ಯ ಕಾರ್ಯದರ್ಶಿ ಹೊಂಪಲ ಘಟ್ಟ ರವಿ, ದೊಡ್ಡಹಾಗಡೆ ಯಲ್ಲಪ್ಪ, ಆನೇಕಲ್ ದಲಿತ್ ಚಿನ್ನಪ್ಪ, ಆನೇಕಲ್ ತಾಲೂಕು ಅಧ್ಯಕ್ಷ ಮೇಡಹಳ್ಳಿ ಮುರಳಿ, ಮುನಿರಾಜು, ಪಾರ್ವತಮ್ಮ, ತಾಯಪ್ಪ, ಬಶೀರ್ ಅಹಮದ್, ಸಲೀಂ ಖಾನ್ ಮತ್ತಿತರರು ಹಾಜರಿದ್ದರು.
ಜೈ ಭೀಮ್. ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ನನ್ನ ಭೀಮಪುತ್ರರಿಗೆ ಜೈ ಭೀಮು. ಇಲ್ಲಿ ನಾನು ಹೊಸದಾಗಿ ಸೇರ್ಪಡೆ ಆಗಕ್ಕೆ ಬಂದಿರೋದು. ಹಂಗಾಗಿ ಇಲ್ಲಿ ಕರ್ನಾಟಕ ರಿಪಬ್ಲಿಕ್ ಸೇನೆ ಆದಂಥ ರಾಜ್ಯಾಧ್ಯಕ್ಷರಾದಂಥ ನಮ್ಮ ಜಗದೀಶ್ ಶಂಕರ್ ಅಣ್ಣ ಅವ್ರಿಗೆ ನನ್ನ ಹೃತ್ಪೂರ್ವಕ ಅಭಿನಂದನೆಗಳು. ಹಾಗೆ ಹೊಸದಾಗಿ ರಾಜ್ಯಾಧ್ಯಕ್ಷರಾದಂಥ ಅವ್ರ ಮಗ ಪ್ರಜ್ವಲ್ ಜಗದೀಶ್ ಶಂಕರ್ ಅವ್ರಿಗೆ ನನ್ನ ಭೀಮ ಅಭಿನಂದನೆಗಳು. ರವಣ್ಣವ್ರಿಗೂ ಮತ್ತು ಇಲ್ಲೆಲ್ರಿಗೂ ನಾನು ಅಭಿನಂದನೆ ಸಲ್ಲಿಸ್ತಾ, ಈಗ ಇಷ್ಟೊತ್ತು ನಮ್ಮ ಹಿರಿಯ ಹೋರಾಟಗಾರರಾದಂಥ ಮುನಿಯಪ್ಪನವರು ಏನು ಹೇಳಿದ್ರು, ಇನ್ನು ಮುಂದೆ ಅದನ್ನ ನಾವು ಮಾಡೋಣ. ಈ ಆನೇಕಲ್ ತಾಲೂಕಲ್ಲಿ ಈ ಮೀಸಲಾತಿ ತೊಂಬತ್ತು ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಏನಿದೆಯೋ ಮೀಸಲಾತಿ ಎಸ್ ಸಿ ಎಸ್ ಟಿಗಳದ್ದು, ಅದನ್ನ ಮುಂದೆ ನಾವು ಹೋರಾಟಗಳ ಮುಖಾಂತರ ನಾವು ತೋರಿಸೋಣ. ಯಾವುದೇ ರಾಜಕೀಯ ವ್ಯಕ್ತಿಗಳಾಗಿರಲಿ, ಯಾವುದೇ ಸವರ್ಣೀಯರಾಗಿರಲಿ, ಯಾವುದೇ ಬ್ರಾಹ್ಮಣರಾಗಿರಲಿ, ಅವ್ರನ್ನ ನಾವು ಮಟ್ಟ ಹಾಕೋಣ. ಈ ಕರ್ನಾಟಕ ರಿಪಬ್ಲಿಕ್ ಸೇನೆಯಿಂದ ನಾವು ಮಟ್ಟ ಹಾಕೋಣ, ಅದನ್ನ ನಾವು ಪಡ್ಕೊಳ್ಳೋಣ. ಯಾರಿಗೆ ಏನೇ ತೊಂದರೆ ಆದ್ರೂ ನಾವು ಮಾಡೋಣ ಅಂತ ಈ ಸಭೆ ಮುಖಾಂತರ ನಾನು ಒಂದೆರಡು ಮಾತುಗಳನ್ನು ಮಾತಾಡೋದಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ನನ್ನ ಭೀಮಪುತ್ರರಿಗೆ ನನ್ನ ಅಭಿನಂದನೆಗಳು ಸಲ್ಲಿಸ್ತಾ ಈ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ವಬರಕಾತು.
ಎಲ್ಲರಿಗೂ ಜೈ ಭೀಮ್ನವ್ರದ್ದು, ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ನವ್ರದ್ದು ಸೇನಾ ನಾವು ಎಲ್ಲರಿಗೂ, ಎಲ್ಲ ನಮ್ಮ ಫ್ರೆಂಡ್ಸ್ ಆ್ಯಂಡ್ ಸರ್ಕಲ್ಸ್ ಎಲ್ಲರಿಗೂ ನನ್ನಿಂದ ರಂಜಾನದ ಶುಭಾಶಯಗಳು. ಎಲ್ಲರೂ ರಂಜಾನ್ ಹಬ್ಬದ ಇದ್ರ ರಂಜಾನ್ ತಿಂಗಳದು. ಆಮೇಲೆ ನಾವೆಲ್ಲ ಇಲ್ಲಿ ಬಂದಿರೋ ಸ ಜಿಗ್ನಿ ಸರ್ ಜಿಗಣಿ ಶಂಕರ್ ಸರ್ ಅವರುಗೋಸ್ಕರ ಬಂದಿರೋದು. ನಾವೆಲ್ಲ ಈ ಸೇನೆಯಲ್ಲಿ ಐದಾರು ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀವಿ. ನಮ್ಮ ಕೈಯಿಂದ ಎಷ್ಟಾಗತ್ತೆ ಅಷ್ಟು ಮಾಡ್ತಾಯಿದ್ದೀವಿ ನಾವು. ಅಂದರೆ ಇದನ್ನಲ್ಲಿ ಏನು ನಮ್ಗೆ ಅಷ್ಟು ಪ್ರೆಷರ್ ಯಾರು ಸಿಕ್ಕಿಲ್ಲ, ನಾವು ಮಾಡ್ತಾಯಿದ್ದೀವಿ. ಇನ್ಶಾಲ್ಲ ಈಗ ಪ್ರಜ್ವಲ್ ಬಂದಿದ್ದಾರೆ, ಇದು ಯಂಗ್ ಎನರ್ಜೆಟಿಕ್ ಪರ್ಸನ್ನು. ಅವ್ರ ಜೊತೆಗೆಲ್ಲ ನಾವೆಲ್ಲ ಸೇರ್ಕೊಂಡು ನೀವೆಲ್ಲರ ಸಹಾಯದಿಂದ ನಾವೆಲ್ಲರಿಗೂ ಒಂದು ಎಲ್ಲ ಎಲ್ಲ ಮನುಷ್ಯತ್ವಕ್ಕೂ ಹೆಲ್ಪ್ ಆಗಬೇಕು, ಒಂದು ಕೆಲಸ ಆಗ್ಬೇಕು ಅಂದ್ಬಿಟ್ಟು ನಾವು ಎಲ್ಲ ತಾವು ಕೇಳ್ಕೊಳ್ತಾ ಇದ್ದೀವಿ. ನಾವೆಲ್ಲರಿಗೂ ಇದು ಮಾಡ್ತಾಯಿದ್ದೀವಿ. ಈಗ ಆಮೇಲೆ ಇನ್ನು ನೆಲಮಂಗ್ಲದ ಒಂದು ಒಂದು ಪ್ರಾಬ್ಲಮ್ ಬಂದು ಬಂದೈತೆ, ಅಲ್ಲೊಂದು ಪ್ರಾಬ್ಲಮ್ಗೂ ನಾವು ಫೈಟ್ ಮಾಡ್ತಾಯಿದ್ದೀವಿ. ಎಲ್ಲ ಕೆಲಸ ಆಗೈತೆ ಅದು. ಅಂದರೆ ಈ ಆರ್ ಐ ಆಮೇಲೆ ತಹಸೀಲ್ದಾರ್ ಅವರವರು ನಿಲ್ಲಿಸಿದ್ದಾರೆ ಅವರು. ಅದೇ ಬರೀ ಅದರಲ್ಲಿ ಪಾಣಿನಲ್ಲಿ ಹೆಸರು ಅದ್ರಲ್ಲಿ ಹಾಕ್ಬೇಕಾಗಿರೋದು ಮುಸ್ಲಿಂ ಕಬ್ರಸ್ತಾನ್ ಅಂತ ಹಾಕ್ಬೇಕಾಗಿರೋದು, ಅದು ಅದರಲ್ಲಿ ಮಶಾಣ ಅಂತ ಹಾಕ್ಬಿಟ್ಟಿದ್ದಾರೆ ಅಷ್ಟೇ. ಅದಕ್ಕೆ ಚೇಂಜ್ ಮಾಡೋದಕ್ಕೆ ಎಷ್ಟೋ ಕಷ್ಟಪಡ್ತಾಯಿದ್ದೀವಿ, ಏನೇನೋ ಮಾಡ್ತಾಯಿದ್ದೀವಿ ನಾವು. ಎಲ್ಲರ ತವ ಇದು ಮಾಡಿದ್ದೀವಿ. ನಮ್ಮ ಡಾಕ್ಟರ್ ಇವರು ಅನಂತರಾಜ್ ಅಂಬೇಡ್ಕರ್ ಸಾರು ಬಂದಿದ್ದರು, ನಾವು ಪ್ರಜ್ವಲ್ ಸಾರು ಬಂದಿದ್ದರು, ಆಮೇಲೆ ನಮ್ಮ ಬೇರೆ ಎಲ್ಲ ಸದಸ್ಯರು ರಿಪಬ್ಲಿಕನ್ ಸೇನಾದ ಎಲ್ಲರೂ ಅವ್ರು ಬಂದು ಎಲ್ಲರೂ ಸಹಾಯ ಮಾಡೋರು. ಆದರೆ ಇನ್ನೂ ಅಲ್ಲೂ ನೋಡಿದ್ರೆ ಕೆಲಸ ಇನ್ನೂ ಮುಗಿಸಿಲ್ಲ. ಅದು ಅದೊಂದು ಜಲ್ದಿ ಮಾಡಿಸಿ, ಏನಿಲ್ಲ ಅಂದರೆ ನಾವೇನಾದರೂ ಒಂದು ಬೇರೆ ಸ್ಟೆಪ್ ತೊಗೊಳ್ಬೇಕದು. ಹಾರ್ಡ್ ಸ್ಟೆಪ್ ತೊಗೊಂಡ್ಬಿಟ್ಟು ಅದ್ರದ್ದು ಏನಿದೆ ಏನಕ್ಕೆ ಅಂದರೆ ಅಲ್ಲೆಲ್ಲ ಸುಮ್ಮನೆ ಕಮ್ಯುನಲ್ ಪ್ರಾಬ್ಲಮ್ ಮಾಡೋದಕ್ಕೆ ಕ್ರಿಯೇಟ್ ಮಾಡ್ತಿದ್ದಾರೆ ಅಲ್ಲಿ ಜನರು, ಲೋಕಲ್ಸ್ ಅದು ಒಬ್ಬರು ಇಬ್ಬರು ಸುಮ್ಮನೆ ಬೇರೆಯವ್ರು ನಮ್ಮವ್ರಿಗೇ ಪ್ರಾಬ್ಲಮ್ ಮಾಡಿಸಿದ್ದಾರೆ. ಅದಕ್ಕೆ ನಾವು ಯಾರಿಗೂ ಏನು ತೊಂದರೆ ಬರಬಾರ್ದು ಅಂದ್ಬಿಟ್ಟು ನಾವೆಲ್ಲ ಒಂದು ಕೆಲಸ ಮಾಡಿಸಿ ಮುಗಿಸ್ಬೇಕದು.
ಜೈ ಭೀಮ್. ಇಲ್ಲಿ ಹೋರಾಟ ಹೆಂಗೆ ಮಾಡಬೇಕು ಏನು ಅನ್ನೋದಕ್ಕೆ ಅರಿವು ಮೂಡಿಸೋದಕ್ಕಾಗಿ ಇಲ್ಲಿ ಎಲ್ಲ ಸೇರಿದ್ದೀರಿ. ಹೋರಾಟ ಮಾಡಬೇಕಂದ್ರೆ ನಾವು ಹೆಂಗೆ ಹೋರಾಟ ಮಾಡ್ಬೇಕನ್ನೋದು ಎಲ್ಲರಿಗೂ ಮನವರಿಕೆ ಬೇಕು. ಎಲ್ಲಿ ಹೋರಾಟ ಮಾಡಬೇಕಾದ್ರೆ ನಮ್ಮ ಜಿಗಣಿ ಸಾಹೇಬರು ಹೋರಾಟ ಮಾಡಿದ್ರೆ ಅಲ್ಲೇ ಬಿಸಿಲಾಗಲಿ ಇದಾಗಲಿ ಕುಂತು ಅವನು ಯಾವ ಮಿನಿಸ್ಟ್ರ್ ಆಗಲಿ ಅಲ್ಲಿ ಬರೋ ಗಂಟ ಬಿಡ್ತಾ ಇರಲಿಲ್ಲ. ಇವಾಗ ಏನಂದರೆ ನಾಳೆ ಟೈಮ್ ಕೊಡ್ತಾರೆ, ನಾಳೆ ಟೈಮ್ ಕೊಡ್ತಾರೆ, ಓಡಿ ಬಂದ್ಬಿಡ್ತೀರಿ. ಆ ಬಂದಾಗ ನಮ್ಗೆ ಅಲ್ಲಿ ವೀಕ್ನೆಸ್ ಆಯ್ತು, ನಾವು ನಮ್ಮ ಸಂಘ ವೀಕ್ನೆಸ್ ಆಗ್ತದೆ. ಅವ್ರು ಯಾರೇ ಆಗಲಿ, ಅವನು ಮಿನಿಸ್ಟ್ರ್ ಆಗಲಿ ಬಂದು ನಮ್ಮ ಪರಿಹಾರ ಕೊಟ್ಟು ನಮ್ಮ ವ್ಯವಹಾರ ಮುಗಿಸೋ ಗಂಟ ನಾವು ಬಿಡಬಾರ್ದು ಅಂತ ಇದು ಮಾಡಬೇಕಾದ್ರೆ ನಮ್ಮ ಜಿಗಣಿ ಶಂಕರ್ ಸಾಹೇಬ್ ಅವರು ಮಾಡ್ತಾಯಿದ್ರು. ಇದೇ ವ್ಯವಹಾರ ಬಳ್ಳಾರಿಗೆ ಹೋಗಿದ್ರಿ, ಬಳ್ಳಾರಿಗೆ ಹೋದರೆ ಡಿ ಸಿಗೆ ಮೆಮೊರಂಡಮ್ ಕೊಡಬೇಕು. ಆವತ್ತು ಡಿ ಸಿ ಬರಿಲ್ಲ, ಬರಿಲ್ಲ ಅಂದ್ರೆ ನಾವು ಅಲ್ಲೇ ಕುಂತು ಸಾಯಂಕಾಲ ನಾಲ್ಕು ಗಂಟೆ ಆದ್ರೂ ಕುಂತು ಅವ್ರು ಬರೋ ಗಂಟ ಬಂದು ಕುಂತು ಸ್ಟ್ರೈಕ್ ಮಾಡ್ಕೊಂಡು ಬಂದಿದ್ದೀರಿ. ಆಮೇಲೆ ವಿಜಯನಗರಕ್ಕೆ ಹೋದ್ರಿ. ವಿಜಯನಗರಕ್ಕೆ ಹೋದ್ರೆ ಕೂಡ ಅವರು ಕೂಡ ಈ ಮನೆ ಆಫೀಸ್ನಾಗಿದ್ದಾಗ ಕೂಡ ಇಲ್ಲ ಅಂತ ಹೇಳ್ತಾಯಿದ್ರು. ಆಫೀಸಾಗಿದ್ದರೆ ಕೂಡ ಇಲ್ಲ ಅಂತ ಹೇಳ್ತಾಯಿದ್ರು. ಆವಾಗ ಕೂಡ ಅವ್ರು ಬರೋ ಗಂಟ ಬಿಡ್ತಾಯಿರಲ್ಲ. ಅಲ್ಲೇ ಕುಂತು ಊಟ ಉಪಚಾರ ಎಲ್ಲ ತಿಂದ್ಕೊಂಡು ಅಲ್ಲೇ ಬಿಸಿಲಾಗ ಕುಂತಿದ್ದು ಅಪ್ಪ ಹೋರಾಟ ಮಾಡ್ಕೊಂಡು ಬಂದ್ರಿ. ಆ ಥರ ನಾವೆಲ್ಲರೂ ಇಲ್ಲಿ ಬಂದಂಥವರೆಲ್ಲನೂ ಒಂದು ಒಗ್ಗಟ್ಟಾಗಿದ್ದು ಒಳ್ಳೆ ಹೋರಾಟಗಳು ಮಾಡಬೇಕು. ಆಮೇಲೆ ವಿಜಯನಗರಕ್ಕೆ ಹೋದ್ರಿ ಅಂದರೆ ಆ ಟೈಮ್ಗೆ ಡಿ ಸಿ ಹಂಗೆ ಬಂದ ಬಂದು ತ ನಮ್ಗೆ ಏನು ಸೌಕರ್ಯ ಬೇಕೋ ಮಾಡಿ ಅಣ್ಣನ ಅಷ್ಟೊಂದು ಮರ್ಯಾದೆ ಕೊಟ್ಟು ಕಳಿಸ್ಕೊಟ್ರು. ಆ ಥರ ನಾವೆಲ್ಲರೂ ಒಂದು ಒಗ್ಗಟ್ಟಾಗಿದ್ದು ಒಳ್ಳೆ ಹೋರಾಟನ ಒಳ್ಳೆ ಬಿಗಿಯಾಗಿ ಮಾತಾಡಬೇಕು, ಬಿಗಿಯಾಗಿ ಪ ಮಾಡಬೇಕು ಅಂತೇಳಿ ನನ್ನ ಮನವಿ. ಇನ್ನೊಂದು ಏನಂದರೆ, ಜಿಗಣಿ ಶಂಕರ್ ಸಾಹೇಬ್ರು ಇದ್ದಾಗ ಆನಂದ್ ಸ ಅಂಬೇಡ್ಕರ್ನ ಒಂದು ಸಾರಿ ತಂದು ತಂದು ಇದು ಏರ್ಪೋರ್ಟ್ನಾಗ ಕರ್ಕೊಬಂದು ನಾವು ಒಳ್ಳೆ ಇದು ಇದು ಮಾಡಿದ್ರಿ. ಈ ಸಾರಿ ನಾವೆಲ್ಲರೂ ಒಗ್ಗಟ್ಟಾಗಿ ಸೇರಿ ಅವ್ರನ್ನ ಒಂದು ಸಾರಿ ಇಲ್ಲಿಗೆ ಕರೆಸ್ಬೇಕಂತೇಳಿ ನಾನು ಅಧ್ಯಕ್ಷರಿಗೆ ಮನವಿ ಮಾಡ್ತಾಯಿದ್ದೀನಿ.
ನಾವು ಏಳು ವರ್ಷನಿಕ ಹಕ್ಕುಪತ್ರಗಳು ಅಕ್ರಮ ಸಕ್ರಮಗಳೆಲ್ಲ ಕೊಟ್ಟವ್ರೆ. ಮುಕ್ಕಾಲು ಜನಗೆ ಪೇಪರ್ ಆಗಿದೆ, ನಮಗೆ ಒಂದು ಸ್ವಲ್ಪ ಜನಗೆ ಪೇಪರ್ ಆಗಿಲ್ಲ. ಡಿ ಸಿ ಆಫೀಸ್ವರೆಗೂ ಶಂಕರ್ ಸಾಹೇಬರು ಡಿ ಸಿ ಆಫೀಸ್ವರೆಗೂ ಕರ್ಕೊಂಡೋಗಿದ್ರು. ಕರ್ಕೊಂಡೋಗಿ ಅಲ್ಲಿ ಹೋರಾಟ ಮಾಡಿ ನಾವು ಈ ಅಷ್ಟೊತ್ತಿಗೆ ಬಿ ಡಿ ಅವ್ರು ಬಂದ್ಬಿಟ್ರು. ಬಿ ಡಿ ಅವ್ರು ಬಂದ ಮೇಲೆ ಅಲ್ಲಿ ದನ್ನೆ ಹಾಕಿದ್ರಿ. ದನ್ನೆ ಹಾಕಿ ನಾವು ಮೂರು ತಿಂಗಳು ಆ ಜಾಗನ ಬಿಟ್ಟಿಲ್ಲ, ಮೂರು ತಿಂಗಳು ಆ ಜಾಗನ ಬಿಟ್ಟಿಲ್ಲ. ಆಮೇಲೆ ಡಿ ಸಿ ಆಫೀಸವ್ರು ಬಂದು ಬಿ ಡಿ ಅವ್ರು ಬಂದು ನಮಗೆ ಹಕ್ಕುಪತ್ರ ನಾವು ಅದನ್ನ ನಾವು ಬಿ ಡಿ ಒಗೆ ನಾವು ತಗೊಳಲ್ಲ ಅಂದ್ಬಿಟ್ಟು ಅಧಿಕಾರ ಈ ಥರ ಕಳ ಕಳ್ಳ ಕಳ್ತನ ಮಾಡಿದ್ರೆ ಬಡವರು ಎಲ್ಲಿ ಎಲ್ಲೋಗ್ಬೇಕು? ಬಡವರು ಎಲ್ಲೋಗ್ಬೇಕು? ಆ ನಮ್ಮಿಂದ ನೀವು, ನಿಮ್ಮಿಂದ ನಾವಲ್ಲ. ಒಂದು ಮನೆಗೆ ಸಂಘಟ ಮಾಡಿದ್ಮೇಲೆ ಒಂದು ಮನೆಗೆ ಒಬ್ಬೊಬ್ರು ಬರೋದಲ್ಲ, ನಮ್ಮ ಮಕ್ಕಳು ಕೂಡ, ನನ್ನ ಮೊಮ್ಮಕ್ಕಳು ಕೂಡ ಕಳ್ಸಿಕೊಡ್ತೀನಿ. ಸಂಘ ಸಂಘಟ ಅಂದರೆ ಒಬ್ಬರು ಬಂದು ನಾವು ಹೋರಾಟ ಮಾಡೋದಲ್ಲ, ಇಡೀ ಕುಟುಂಬ ಬಂದಲ್ಲ ಸಂಘಟ ಮಾಡ್ತೀವಿ ನಾವು. ಮಾಡಿಬಿಟ್ಟು ಈ ಥರ ಅಧಿಕಾರಿನಲ್ಲಿರೋರು ಎಲ್ಲ ಈ ಕಡೆ ಆನೇಕಲ್ ತಾಲೂಕಲ್ಲಿ ಮೋಸ, ಈ ಕಡೆ ಇದು ಎಳ್ಕುಂಟೆದಲ್ಲಿ ಮೋಸ, ಬೊಮ್ಮನಹಳ್ಳಿನಲ್ಲಿ ಮೋಸ, ಎಲ್ಲಿ ಹೋದ್ರೆ ಲಂಚ ತಕ್ಕೊಳೋದು, ಕಳ್ಳ ಪೇಪರ್ಗಳು ಮಾಡ್ಕೊಡೋದು, ನಿಮ್ಗೆ ಏನಿಲ್ಲ ಅನ್ನೋದು. ಯಾಕೆ ಈ ಥರ ಮಾಡ್ತಾ ಇದ್ದೀರಿ ನೀವು? ಅಧಿಕಾರಿನಲ್ಲಿ ಇರೋರು ಯಾಕ್ರಿ ಹಿಂಗೆ ಮಾತಾಡ್ತಿದ್ರಿ? ಬನ್ರಿ ನನ್ನ ಹತ್ರ ಬನ್ರಿ, ನಾವು ಮಾತಾಡ್ತೀರಿ ಏನ್ಗೆ? ಯಾಕಂದ್ರೆ ನನ್ಗೆ ಓದೋ ಬರ ಇಲ್ಲ, ಸೈನ್ ಹಾಕಂತೀಯ, ನಾನು ಸೈನ್ ಹಾಕ್ತೀನಿ. ಹ್ಞೂ ಹೋಗಮ್ಮ ಅಂತೀಯ, ತಗೊಂತೀಯ ದುಡ್ಡು. ಯಾಕೆ ಈ ಥರ ಮಾಡ್ತೀನಿ ನೀವು? ನಮ್ಮಂಥವ್ರಿಗೆ ಅನ್ಯಾಯ ಮಾಡಬೇಡ. ನಾವು ಇರೋವರೆಗೂ ಹೋರಾಟ ಮಾಡ್ತಾನೆ ಇರ್ತೀರಿ. ನೀನು ಏನು ಮಾಡ್ಕೊಂತೀಯ ಮಾಡ್ಕೊ, ನನ್ನಿಂದ ನೀನು, ನಿನ್ನಿಂದ ನಾನಲ್ಲ.
ನೆಲಮಂಗಲ ತಾಲೂಕಲ್ಲಿ ಒಂದು ದರ್ಗಾ ಇದೆ. ದರ್ಗಾ ಪೇಪರ್ಸ್ಗೋಸ್ಕರ ತುಂಬ ಓಡಾಡ್ತಾ ಇದ್ದೀವಿ. ಮಶಾನದ್ದು ಮಶಾನದ ಪೇಪರ್ಗೆ ತಾಲೂಕು ಆಫೀಸಲ್ಲಿ ಸುಮಾರು ಹದಿನೈದಿಂದ ಇಪ್ಪತ್ತು ಸರಿ ಹೋಗಿದ್ದೀವಿ. ತಾಲೂಕು ಆಫೀಸರು ನಮ್ಮ ಅಧ್ಯಕ್ಷರು ಬಂದಿದ್ದರು, ಏನಾದರೂ ರೆಸ್ಪಾನ್ಸ್ ಇಲ್ಲ.
ತಾಲೂಕು ಆಫೀಸರು ಆರ್ ಐ ಮೇಲೆ ಹಾಕ್ತಾರೆ, ಆರ್ ಐಯಿಂದ ತಹಸೀಲ್ದಾರ್ ಮೇಲೆ ಹಾಕ್ತಾರೆ. ಇದೇ ಹೋರಾಟನೇ ನಡೀತಾ ಇದೆ. ಮುಂದಕ್ಕೇನಾದರೂ ಬಂದು ಸಪೋರ್ಟ್ ಮಾಡಿ, ನಮ್ಮ ಪಕ್ಷದವರು ಸಂಘದವರು ಏನಾದರೂ ಒಂದು ಸಪೋರ್ಟ್ ಮಾಡಿ ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತೆ.
ಪದಾಧಿಕಾರಿಗಳಿಗೆ ನೇಮಕಾತಿ ಪತ್ರವನ್ನು ಕೊಡುವಂಥ ಒಂದು ವಿಷಯ ಮತ್ತು ಎರಡನೇದು ಆನೇಕಲ್ ತಾಲೂಕು ಪಂಚಾಯಿತಿ ಮುಂದೆ ಸಾಂಕೇತಿಕ ಪ್ರತಿಭಟನೆ ನಡೆಸಿದ್ವಿ. ಅದರ ಸಾಧಕ ಬಾಧಕಗಳನ್ನು ಚರ್ಚೆ ಮಾಡುವಂಥ ವಿಚಾರ ಮತ್ತು ಬಿ ಡಿ ಎಗೆ ಭೇಟಿ ಕೊಟ್ಟಿದ್ವಿ. ಆ ಬಿ ಡಿ ಎಗೆ ಮತ್ತೊಂದು ಸಲ ಭೇಟಿ ಕೊಡಬೇಕು, ಅದರ ಸಾಧಕ ಬಾಧಕಗಳನ್ನು ಚರ್ಚೆ ಮಾಡುವಂಥ ಈ ಮೂರು ವಿಚಾರಗಳನ್ನು ನಾವು ಗಮನಕ್ಕೆ ತಗೊಂಡಿದ್ವಿ. ಅದರ ಜೊತೆಗೆ ನೆಲಮಂಗಲ ತಾಲೂಕಿನ ದರ್ಗದ ವಿಚಾರವನ್ನು ನಾವು ಇವತ್ತು ಅದನ್ನು ವಿಶೇಷ ಒಂದು ಸಂಗತಿ ಅಂತೇಳಿ ತಗೊಳ್ತಾ ಇದ್ದೀವಿ. ಆನೇಕಲ್ ತಾಲೂಕಿನಲ್ಲಿ ತಾಲೂಕು ಪಂಚಾಯಿತಿಯ ಮುಂದೆ ಹೋರಾಟ ಮಾಡಿದಾಗ ಇ ಒ ಸಾಹೇಬರು ಒಂದು ವಾರ ಮುಂಚಿತವಾಗಿ ನಾವು ಪ್ರತಿಭಟನೆಯನ್ನು ಸಾಂಕೇತಿಕವಾಗಿ ಮಾಡ್ತೀವಿ, ಮನವಿ ಪತ್ರವನ್ನು ನಾವು ಸರ್ಕಾರದ ಸಂಬಂಧಪಟ್ಟ ಇಲಾಖೆಯ ಸಚಿವರಿಗೆ ನಿಮ್ಮ ಮುಖಾಂತರ ಕೊಡ್ತೀವಿ, ನೀವು ಹಾಜರಿದ್ದು ಮನವಿ ಪತ್ರವನ್ನು ತಗೋಬೇಕು ಅಂತೇಳಿ ಲಿಖಿತವಾಗಿ ಕೊಟ್ಟಿದ್ದರೂ ಸಹ ಅವರು ನಮ್ಮನ್ನು ನಮ್ಮ ಹೋರಾಟವನ್ನು ಕಡೆಗಣಿಸಿದ್ರು. ಅವರು ಮನವಿ ಪತ್ರ ತಗೊಳಕ್ಕೆ ಬರಲಿಲ್ಲ. ಆ ಇಲಾಖೆಯ ಅಸಿಸ್ಟೆಂಟ್ ಡೈರೆಕ್ಟ್ರು ಮನವಿ ಪತ್ರವನ್ನು ತಗೊಂಡ್ರು. ಅಸಿಸ್ಟೆಂಟ್ ಡೈರೆಕ್ಟ್ರು ಸ್ಥಳೀಯರು, ಆನೇಕಲ್ನ ಸ್ಥಳೀಯರು, ಸುರಗಜಕ್ಕನಹಳ್ಳಿಯವರು. ಮನವಿ ಪತ್ರವನ್ನು ತಗೊಂಡ ನಂತರ ನಾವು ರಾಜ್ಯಾಧ್ಯಕ್ಷರು ನಾವೆಲ್ಲ ಹೊರಟ ಮೇಲೆ ತಾಲೂಕು ಅಧ್ಯಕ್ಷರನ್ನ ಕರೆದು ಅವರೊಂದು ಸಭೆಯನ್ನು ಮಾಡಿ ಮೂರನೇ ತಾರೀಕು ಇದರ ಪೂರಕವಾಗಿ ಸಭೆ ಕರಿತೀವಿ, ನೀವು ದಯಮಾಡಿ ಭಾಗವಹಿಸಿ ನಿಮ್ಮ ಕುಂದುಕೊರತೆಗಳನ್ನ ನಾವು ಬಗೆಹರಿಸ್ತೀವಿ ಅಂತೇಳಿ ಆಶ್ವಾಸನೆಯನ್ನು ಕೊಟ್ಟರು. ಆಶ್ವಾಸನೆಯನ್ನು ಕೊಟ್ಟ ಮೇಲೆ ಅವ್ರ ಮನವಿ ಪತ್ರವನ್ನು ತಗೊಂಡ್ಮೇಲೆ ಕರೆದು ಮಾತಾಡಿ ಆಶ್ವಾಸನೆ ಕೊಡುವಂಥ ಅವಶ್ಯಕತೆ ಇರಲಿಲ್ಲ. ಆದರೂ ಅವ್ರನ್ನ ನಮ್ಮನ್ನು ದಿಕ್ಕು ತಪ್ಪಿಸೋದಕ್ಕಾಗಿ ಆಶ್ವಾಸನೆಯನ್ನು ಕೊಟ್ಟರು. ಆದರೆ ಮೂರನೇ ತಾರೀಕು ಅವರು ಯಾವುದು ಸಭೆಯನ್ನು ಕರೆದಿಲ್ಲ. ಅಧ್ಯಕ್ಷನಿಗೆ ಫೋನ್ ಮಾಡಿ ಮತ್ತೆ ಹತ್ತನೇ ತಾರೀಕು ಸಭೆ ಇದೆ ಅಂತ ಹೇಳಿ ದಿಕ್ಕು ತಪ್ಪಿಸಿದ್ರು. ಹೋರಾಟಗಾರರನ್ನ ಹೆಂಗೆ ದಿಕ್ಕು ತಪ್ಪಿಸ್ತಾರೆ ಅಂತ ನಾವು ನಮಗೇನು ಹೊಸ್ದಲ್ಲ, ಇದು ಮೊದಲಿಂದ ನೋಡ್ತಾ ಇದ್ವಿ. ದಿಕ್ಕು ತಪ್ಪಿಸಿದ ನಂತರ ನಾನು ಮನವಿ ಪತ್ರ ಆದರೂ ಕಳಿಸ್ಬೇಕಲ್ಲ ಸರ್ಕಾರಕ್ಕೆ. ಎರಡನೇ ಬಾರಿ ನಾನು ಎಲ್ಲಿ ಸ್ವಾಮಿ ಮನವಿ ಪತ್ರ ಯಾಕೆ ತಲುಪಿಸಿಲ್ಲ ಅಂದಾಗ ಇನ್ನೂ ಇಲ್ಲೇ ಇದೆ, ನಾವು ನಿಮ್ಮನ್ನೇ ಮೀಟಿಂಗ್ ಕರೆದಿದ್ದೀವಲ್ಲ, ನಾವು ಯಾಕೆ ಮನವಿ ಪತ್ರವನ್ನು ಸರ್ಕಾರಕ್ಕೆ ತಲುಪಿಸ್ಬೇಕು ಅಂದರು. ಅಂದರೆ ಇವರೇ ಸರ್ಕಾರ ಸುಪ್ರೀಂ ಆಗೋಗಿದ್ದಾರೆ. ನಾವು ಹೋರಾಟ ಮಾಡಿರೋದಕ್ಕೆ ಮೂರನೇ ತಾರೀಕು ಮೀಟಿಂಗ್ ಮಾಡ್ತೀವಿ ಅಂತೇಳಿ ದಿಕ್ಕು ತಪ್ಪಿಸಿ ಹತ್ತನೇ ತಾರೀಕಿಟ್ಟು ಇನ್ನೂ ಮನವಿ ಪತ್ರವನ್ನು ತಲುಪಿಸಿಲ್ಲ. ಕಾನೂನು ಚೌಕಟ್ಟಲ್ಲಿ ಕೇಳಿದಾಗ ನೀವು ಸಭೆ ಕರೆಯೋದು ಬೇರೆ, ಸಮಸ್ಯೆ ಬಗೆಹರಿಸೋದು ಬೇರೆ. ನಾವು ನಮ್ಮ ಬೇಡಿಕೆಗಳನ್ನು ಸರ್ಕಾರದ ಗಮನ ಸೆಳೆಯೋದಕ್ಕೆ ಮೆಮೊರೇಂಡಮನ್ನು ಕೊಟ್ಟಿದ್ದೀವಿ, ನೀವು ಯಾಕೆ ಅಲ್ಲಿಗೆ ಕಳಿಸಿಲ್ಲ ಅಂದಾಗ ಆವಾಗ ಹೇಳ್ತಾರೆ ಇ ಒ ಬಂದಿಲ್ಲ, ಅದಕ್ಕೆ ನಾನು ಕಳಿಸಿಲ್ಲ ಅಂತ.
ಇ ಒ ಬಂದಿಲ್ಲ, ನೀನು ಕಳಿಸಿಲ್ಲ, ಇ ಒ ನಿಮ್ಗೆ ಹೇಳಿದ್ರು ಮನವಿ ಪತ್ರ ತಗೊಳ್ಳಿ, ನಾನು ಮೀಟಿಂಗಲ್ಲಿದ್ದೀನಿ ಅಂತ. ಅದೇ ನೀವು ಮನವಿ ಪತ್ರ ತಗೊಂಡ್ಮೇಲೆ ಇ ಒ ನಿಮ್ಗೆ ಹೇಳಿದ್ರ ಒಂದು ಇಲ್ಲಿ ಅವರ ಕುಂದುಕೊರತೆಯನ್ನು ಸಭೆಯನ್ನು ಮಾಡಿ ಅಂತ, ಅದಕ್ಕೆ ಮಾಹಿತಿ ಇಲ್ಲ. ನಂತರ ಇ ಒ ಇನ್ನೂ ಬಂದಿಲ್ಲ, ನಾಲ್ಕು ದಿನ ಆದರೂ ಮನವಿ ಪತ್ರ ಸರ್ಕಾರಕ್ಕೆ ಕಳಿಸ್ಲಿಲ್ಲ ಅಂತ ಅದೇ ಎ ಡಿ ಹೇಳ್ತಾರೆ. ಮತ್ತು ಹತ್ತನೇ ತಾರೀಕು ಸಭೆ ಇದೆ ಅಂತ ಅದೇ ಎ ಡಿ ಹೇಳ್ತಾರೆ. ಅಂದರೆ ಇವರ ಒಂದು ಭ್ರಷ್ಟಾಚಾರವನ್ನು ನಾವು ಸರ್ಕಾರ ಗಮನಕ್ಕೆ ತಂದಾಗ ಇವರು ಅದನ್ನು ಮುಚ್ಚಾಕೊಳ್ಳೋದಕ್ಕಾಗಿ ನಮ್ಮನ್ನು ಇಲ್ಲೇನೇ ದಿಕ್ತಪ್ಪಿಸ್ತಾರೆ. ಮೂರನೇ ತಾರೀಕು ಸಭೆ, ಹತ್ತನೇ ತಾರೀಕು ಸಭೆ, ಇ ಒ ಬಂದಿಲ್ಲ, ನಿಮ್ಮ ಮನವಿ ಪತ್ರಕ್ಕೆ ಸೈನ್ ಆಗಿಲ್ಲ, ನಾವಿನ್ನೂ ಗೌರ್ಮೆಂಟ್ ಕಳಿಸಿಲ್ಲ ಅಂತ. ಗೌರ್ಮೆಂಟಿಗೆ ಕಳಿಸಿದ್ರೆ ಇವರು ಬೆತ್ತಲೆ ಆಗ್ತಾರೆ, ಇವರು ಭ್ರಷ್ಟಾಚಾರ ಬಯಲಿಗೆ ಬರ್ತದೆ ಅನ್ನೋ ನಿಟ್ಟಿನಲ್ಲಿ ಆ ಮನವಿ ಪತ್ರವನ್ನು ಸರ್ಕಾರಕ್ಕೆ ಕಳಿಸದೆ ಇಲ್ಲೇ ಇಟ್ಕೊಂಡಿದ್ದಾರೆ. ಅವರು ಹತ್ತನೇ ತಾರೀಕು ಅಂದರೆ ನಾಳೆ ಸಭೆ ಇದೆ. ನಾಳೆ ನೀವು ಯಾರೋ ಅವ್ರಿಗೇನು ಫೋನ್ ಮಾಡಿಬಿಟ್ರು ಅವರೇ ಕರೀಲಿ ಸಭೆ. ಅವರು ನಾಳೆ ಸಭೆ ಕರೆದಿಲ್ಲ ಅಂದರೆ ನಾಳೆ ನಾವು ಸಂಜೆ, ನಾಳೆ ಆನೇಕಲ್ಲಲ್ಲಿ ಒಂದು ಪ್ರತಿಭಟನೆ ಇದೆ, ಆ ಪ್ರತಿಭಟನೆಯಲ್ಲಿ ಭಾಗವಹಿಸ್ತೀವಿ. ಭಾಗವಹಿಸಿದ ನಂತರ ನಾವು ಆಫೀಸಲ್ಲಿ ಹೋಗಿ ಕೇಳ್ತೀವಿ, ಮನವಿ ಪತ್ರವನ್ನು ಕಳಿಸಿದರೆ ನಿಮ್ಮ ಜನರಲ್ ನಂಬರ್ನ ಕೊಡಿ, ಯಾವ ಡೇಟಲ್ಲಿ ಯಾರು ಕಳಿಸಿದ್ರೆ ನಾವು ಅದನ್ನು ಫಾಲೋಅಪ್ ಮಾಡ್ತೀವಿ ಅಂತ. ಒಂದು ವೇಳೆ ಕಳಿಸಿಲ್ಲ ಅಂದರೆ ಅನಿರ್ದಿಷ್ಟ ಅವಧಿ ಮುಷ್ಕರಿ ಮುಷ್ಕರ ತಾಲೂಕು ಪಂಚಾಯತಿ ಮುಂದೆ ಹಮ್ಕೋಬೇಕಾಗತ್ತೆ. ಯಾಕೆ ಅನಿರ್ದಿಷ್ಟ ಅವಧಿ ಮುಷ್ಕರ ಹಮ್ಕೋಬೇಕು ಅಂದರೆ, ನಮ್ಮ ಮುನಿಯಪ್ಪಣ್ಣವ್ರು ಹೇಳ್ತಿದ್ರು, ನಾವು ಬೀದಿಗಿಳಿದು ಹೋರಾಟ ಮಾಡೋದನ್ನು ಬಿಡಬೇಕು ಅಂತ. ಬೀದಿಗಿಳಿದಿದ್ರೆ ಹೊಟ್ಟೆ ತುಂಬಲ್ಲ ಸಮಯ, ಬೀದಿಗಿಳಿದಿದ್ರೆ ನ್ಯಾಯ ಸಿಗಲ್ಲ. ಸ್ವತಂತ್ರ ಬಂದು ಏಳು ದಶಕಗಳು ಕಳೆದ್ರು, ಇವತ್ತು ಬಿಟ್ಟಿ ಬಾಗಿಗಳಿಂದ ಓಡ್ತಾ ಇದ್ದೀವಿ. ನನಗೆ ಎಲ್ಲಿ ಎರಡು ಸಾವಿರ ರೂಪಾಯಿ ನನ್ನ ಹೆಂಡ್ತಿಗೆ ಬರ್ತದೋ ಅಂತೇಳಿ Aadhaar card, PAN card link ಮಾಡು, ಅವನಿಗೆ ಇನ್ನೂರು ಮುನ್ನೂರು ಸಾವಿರ ಕೊಟ್ಟು ಅದನ್ನು ಸರಿಪಡಿಸು, ಬ್ಯಾಂಕಲ್ಲಿ ಲಿಂಕ್ ಮಾಡು, ಎರಡು ಸಾವಿರ ಬರೋ ಭಿಕ್ಷೆಗೆ ಓಡ್ತಾ ಇದ್ದೀವಿ. ಇನ್ನೊಂದು ಕಡೆ ರೇಷನ್ಗೆ ಓಡ್ತಾ ಇದ್ದೀವಿ, ಇನ್ನೊಂದು ಕಡೆ ಕರೆಂಟ್ಗೆ ಓಡ್ತಾ ಇದ್ದೀವಿ. ಹಾಗಾದರೆ ಎಪ್ಪತ್ತು ವರ್ಷ ನಮ್ಮನ್ನು ದೇಶ ದೇಶನ ರಾಜ್ಯನ ಆಳ್ದಂಥವ್ರು ಏನು ಮಾಡಿದ್ದಾರೆ? ಎಪ್ಪತ್ತು ವರ್ಷದಲ್ಲಿ ಅಧಿಕಾರಕ್ಕೆ ಬಂದವನು ಹತ್ತು ತಲೆಮಾರು ತಿನ್ನೋಷ್ಟು ಮಾಡ್ಕೊಂಡಿದ್ದಾನೆ. ಎಪ್ಪತ್ತು ವರ್ಷದಿಂದ ನಮ್ಮ ತಾತ ಮುತ್ತಾತಂದ್ರು ಓಟ್ ಹಾಕ್ತಾ ಇರೋರು ಇವತ್ತು ರೇಷನ್ ಕಾರ್ಡು, ಆಧಾರ್ ಕಾರ್ಡ್ ಎತ್ಕೊಂಡು ಭಿಕ್ಷೆಗೆ ಓಡ್ತಾ ಇದ್ದೀವಿ ನಾವು. ಹಾಗಾಗಿ ಇವತ್ತು ನಾವು ಬೀದಿಗೆ ಇಳಿದು ಹೋರಾಟ ಮಾಡದಿದ್ರೆ ನಮ್ಗೆ ನ್ಯಾಯ ಸಿಗಲ್ಲ, ಹೊಟ್ಟೆ ತುಂಬಲ್ಲ. ಮುಂದಿನ ದಿನಗಳಲ್ಲಿ ಈ ಒಂದು ಬಡ ಬಡ ವರ್ಗವನ್ನು ದಮನಿತರನ್ನಾಗಿ ಮಾಡಿ ತುಳಿದಾಕಿ ನಮ್ಮ ಸಮಾಧಿಗಳ ಮೇಲೆ ಅವರು ಬಂಗ್ಲೆಗಳನ್ನ ಕಟ್ತಾರೆ. ಹಾಗಾಗಿ ನಾವು ಬೀದಿಗಿಳಿಯೋದು ಅನಿವಾರ್ಯವಾಗಿದೆ. ಇವತ್ತಿನ ದಿವಸ ನಮ್ಮ ಇ ಒ ನಮ್ಮ ಹೋರಾಟಗಾರರನ್ನೇ ದಿಕ್ಕು ತಪ್ಪಿಸ್ತಾರೆ ಅಂದರೆ ಇನ್ನು ಜನಸಾಮಾನ್ಯರು ಯಾವ ಲೆಕ್ಕ? ಆನೇಕಲ್ ತಾಲೂಕಲ್ಲಿರೋ ಪಿ ಡಿ ಒಗಳನ್ನೆಲ್ಲ ಹಾಲು ಕೊಡೋ ಹಸುನ ಮಾಡ್ಕೊಂಡಿದ್ದಾನೆ ಇ ಒ. ಅವರು ತಿಂಗಳಿಗೆ ವಾರಕ್ಕೆ ಇಷ್ಟು, ಒಂದು ಈ ಖಾತೆಗೆ ಇಷ್ಟು ಅಂತ ಇ ಒ ಕೊಡಲೇಬೇಕು. ಆ ಭ್ರಷ್ಟಾಚಾರವನ್ನು ಪ್ರಶ್ನೆ ಮಾಡಿದ್ರೆ ಆ ಮೆಮೊರಂಡಮ್ನ ಸರ್ಕಾರಕ್ಕೆ ಕಳ್ಸೋಕೆ ಇ ಒ ತಯಾರಿಲ್ಲ. ಮತ್ತು ನಾವು ಎಲ್ಲಿ ಮುಂದಕ್ಕೆ ಜಿಲ್ಲಾ ಪಂಚಾಯತ್ ಹತ್ರ ಸ್ಟ್ರೈಕ್ ಮಾಡ್ತೀವಿ ಮತ್ತು ಕಮಿಷನರೇಟ್ ಹತ್ರ ಎಲ್ಲಿ ಪ್ರತಿಭಟನೆ ಮಾಡ್ತೀವಿ ಅಂದ್ಬಿಟ್ಟು ಇವ್ರನ್ನ ಮುಂದಕ್ಕೆ ಹೋಗಕ್ಕೆ ಬಿಡಬಾರ್ದಂತ ಮೂರನೇ ತಾರೀಕು ನಿಮ್ಮನ್ನು ಸಭೆ ಕರೆದಿದ್ದೀವಿ, ಹತ್ತನೇ ತಾರೀಕು ಸಭೆ ಕರೆದಿದ್ದೀವಿ, ಇ ಒ ಸಿಕ್ಕಿಲ್ಲ ಅಂತೇಳಿ ನಮ್ಮನ್ನೇ ಡೈವರ್ಟ್ ಮಾಡ್ತಾರೆ, ನಮ್ಮನ್ನೇ ದಿಕ್ಕು ತಪ್ಪಿಸ್ತಾರೆ. ಇಂಥ ಒಂದು ಸನ್ನಿವೇಶದಲ್ಲಿ ನಾವು ಬದುಕ್ತಿರಬೇಕಾದ್ರೆ ನಾವು ಬೀದಿಗಿಳಿದು ಹೋರಾಟ ಮಾಡಲೇಬೇಕಾಗಿದೆ. ಯಾಕಂದರೆ ಎಲ್ಲ ಪಂಚಾಯತಿಯಲ್ಲಿ ಭ್ರಷ್ಟಾಚಾರದಲ್ಲಿ ತುಂಬೋಗಿದೆ ಇವು, ಈ ಖಾತೆಗಳಾಗ್ತಿಲ್ಲ. ಮತ್ತು ಸರ್ಕಾರದಿಂದ ಜಮೀನನ್ನ ತಗೊಳ್ತಾರೆ ಪಂಚಾಯತಿಗಳು, ನಾವು ಈ ಪಂಚಾಯಿತಿಯನ್ನು ಅಭಿವೃದ್ಧಿ ಮಾಡಬೇಕು ಅಂತ ಕಂದಾಯ ಇಲಾಖೆಗೆ ಮೆಮೊರಂಡಮ್ ಕಳಿಸ್ತಾರೆ. ಕಂದಾಯ ಇಲಾಖೆ ಪ್ರಸ್ತಾವನೆಯನ್ನು ಡಿ ಸಿ ಕಳಿಸುತ್ತೆ. ಡಿ ಸಿ ಅವರು ಅವರ ಅಧಿಕಾರವನ್ನು ಚಲಾವಣೆ ಮಾಡಿ ಈ ಪಂಚಾಯಿತಿ ಅಭಿವೃದ್ಧಿಗೆ ಇಂಥ ಗ್ರಾಮದಲ್ಲಿ ಇಂಥ ಸರ್ವೆ ನಂಬರಲ್ಲಿ ಇಷ್ಟು ಜಾಗ ಮೀಸಲಿಡಲಾಗಿದೆ ಅಂತೇಳಿ ಪಂಚಾಯಿತಿಗೆ ಹ್ಯಾಂಡ್ ಓವರ್ ಮಾಡ್ತಾರೆ. ಹಸ್ತಾಂತರನಾಗುತ್ತೆ. ಆ ಜಮೀನು ಬಲಾಢ್ಯರ ಪರವಾಗಿ ಹೋಗ್ತದೆ, ಗುತ್ತಿಗೆಗಳ ಆಧಾರದ ಮೇಲೆ ಹೋಗ್ತಾ ಇದೆ. ಬಡ ಜನರಿಗೆ ಅದು ಸವಲತ್ತು ಸಿಗ್ತಾ ಇಲ್ಲ. ಹಾಗಾಗಿ ನಾವು ಬೀದಿಗೆ ಇಳಿಲೇಬೇಕಾಗಿದೆ. ಇದು ತಾಲೂಕು ಪಂಚಾಯತಿಯ ಸಾಂಕೇತಿಕ ಪ್ರತಿಭಟನದ ಹಿನ್ನೆಲೆ ಮತ್ತು ಮುನ್ನೆಲೆ ನಾವೇನು ಮಾಡಬೇಕು ಅಂತ. ಎರಡನೇದು B D A. B D A ವಿಚಾರವಾಗಿ ಜಿಗಣಿ ಶಂಕರ್ ಸಾಹೇಬರ ಕನಸಿನ ಹೋರಾಟ ನತ್ತಿಗೊಂದು ಸೂರು. ಈ ನತ್ತಿಗೊಂದು ಸೂರಲ್ಲಿ ಭಾಳಷ್ಟು ಜನ ಅರ್ಜಿಗಳನ್ನ ಸಲ್ಲಿಸಿದ್ದೀವಿ. ಅದರಲ್ಲಿ ನಮ್ಮ ಸಲೀಂ ಖಾನ್ ಅವರಿದ್ದಾರೆ, ಇಲ್ಲಿ ಮುನ್ರಾಜಣ್ಣವರಿದ್ದಾರೆ, ಇನ್ನು ಶಿಕಾರಿಪಾಳ್ಯದ ಭಾಳಷ್ಟು ಜನ ನಮ್ಮ ಜೊತೆ ಫಲಾನುಭವಿಗಳು ಕಾರ್ಯಕರ್ತರು ಇದ್ದಾರೆ. ಅವರ ಅಪ್ಲಿಕೇಶನ್ಗಳು ಒಂದು ಹಂತ, ಎರಡು ಹಂತ, ಮೂರು ಹಂತಕ್ಕೆ ಬಂದು ಅಲ್ಲೇ ನಿಂತಿದೆ. ಮೂರನೇ ಹಂತದವರೆಗೂ ಬಂತು, ಮತ್ತೆ ಯಾಕೆ ಅಲ್ಲೇ ನಿಂತು? ಈಗಿನ ಸಚಿವರು ರಾಮಲಿಂಗಾರೆಡ್ಡಿಯವರು ಆ ಕಡೆ ಗಮನ ಹರಿಸ್ಬೋದಾಗಿತ್ತು. ಯಾಕಂದರೆ ಅಲ್ಲಿ ಬಡವರು ಕೊಡೋಕೆ ಹೋದರೆ ಅವ್ರದ್ದು ಸ್ವಂತ ಜಮೀನಿದೆ, ಅಲ್ಲಿ ಅವರು ನನಗೆ ಎಲ್ಲಿ ನೋವಾಗ್ತದೋ ಅಂಥೇಳಿ ತಡೆ ಹಿಡಿದಿದ್ದಾರೆ ಅಂತ ಒಂದು ನಮಗೆ ಅನುಮಾನ ಕಾಡ್ತಿದೆ. ಯಾಕೆ ಈ ಅನುಮಾನ ಕಾಡ್ತಿದೆ ಅಂದರೆ, ಒಂದು ಕಡೆ ಹುಲಮಂಗಲ ಗ್ರಾಮ ಪಂಚಾಯಿತಿಯವರು ನಮಗೆ ಹದ್ಬಸ್ ಫಿಕ್ಸ್ ಮಾಡಬೇಕು, ನೀವು ಆಮೇಲೆ ನಿಮಗೆ ಕೊಡ್ತೀವಿ, ನಾವು ಸರ್ವೆ ಇಲಾಖೆಗೆ ಬರೆದಿದ್ದೀವಿ ಅಂತ. ಸರ್ವೆ ಇಲಾಖೆಯವರು ಅಳತೆ ಮಾಡೋಕ್ಕೆ ಬಂದಾಗ ಇನ್ನೇನು ಮೂರು ನಾಲ್ಕು ದಿವಸ ಮುಂಚೆ ಬರಬೇಕು, ಅದಕ್ಕೆ ಮೊದಲೇ ಬೇರೆ ಪುಡಾರಿಗಳನ್ನ ಬಿಟ್ಟು ಅಲ್ಲಿ ಗುಡಿಸಲುಗಳನ್ನ ಹಾಕ್ಸ್ತಾರೆ. ಅಲ್ಲಿ ಗುಡಿಸಲುಗಳಿದೆ, ನಾವು ಅಳತೆ ಮಾಡಲ್ಲ ಅಂತ ಓಡೋಗ್ತಾರೆ. ಇನ್ನೊಂದು ಕಡೆ ತಾಲೂಕ್ ಪಂಚಾಯಿತಿಯವರು ಅದನ್ನು ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಕೊಟ್ಟಿದ್ದೀವಿ, ಹಾಗಾಗಿ ನಮಗೆ ಬರಲ್ಲ ಅಂತೇಳಿ ತಾಲೂಕ್ ಪಂಚಾಯಿತಿಯವರು ತಪ್ಪಿಸ್ಕೊಳ್ತಾರೆ. ರಾಜೀವ್ ಗಾಂಧಿ ವಸತಿ ನಿಗಮದವ್ರು ಹೇಳ್ತಾರೆ, ನಮ್ಗೆ ಪ್ರಸ್ತಾವನೆ ಅಷ್ಟೇ ಬಂದಿದೆ, ಇನ್ನು ಡಿ ಸಿನ ನಮಗೆ ಫೈನಲ್ ಆರ್ಡರ್ ಆಗಿಲ್ಲ, ನಮಗೆ ಅಧಿಕೃತವಾದ ಜಾಗ ನಮ್ದಲ್ಲ ಅಂತೇಳಿ ರಾಜೀವ್ ಗಾಂಧಿ ನಿಗಮದವ್ರು ತಪ್ಪಿಸ್ಕೊಳ್ತಾರೆ. ಅಂದರೆ ಒಬ್ಬರ ಮೇಲೆ ಒಬ್ಬರು, ಒಬ್ಬರ ಮೇಲೆ ಒಬ್ಬರು ಹೇಳಿ ಹೇಳಿ ತಪ್ಪಿಸ್ಕೊಳ್ತಾ ಇದ್ದಾರೆ. ಬಡವ ನನಗೆ ಮನೆ ಇಲ್ಲ, ಮನೆ ಇಲ್ಲ ಅಂತೇಳಿ ಹೋರಾಟ ಮಾಡಿ ಮಾಡಿ ಸತ್ತು ಸುಣ್ಣ ಆಗ್ತಿದ್ದಾನೆ. ಹಾಗಾಗಿ ಬಿ ಡಿ ಎ ಅಧಿಕಾರಿಗಳನ್ನೇ ಭಾಳ ಗಟ್ಟಿಯಾಗಿ ಹಿಡಿದಿದ್ದೀವಿ. ನೀವು ನೆತ್ತಿಗೊಂದು ಸೂರು ನಾವು ಏನು ಕೇಳಿದ್ದೀವೋ ಅರ್ಹ ಫಲಾನುಭವಿಗಳನ್ನ ಸಂಬಂಧಪಟ್ಟ ಇಲಾಖೆಗಳಿಂದ ನೀವು ಅವ್ರನ್ನ ಆಯ್ಕೆ ಮಾಡಿ. ನಾವು ಕೊಟ್ಟಿರುವಂಥ ಫಲಾನುಭವಿಗಳಿಗೆ ಏನಿದೆ ಏನಿಲ್ಲ, ಅವ್ರು ಕೊಡಬೇಕಾ ಕೊಡಬಾರ್ದು, ಅವರು ಅರ್ಹರ ಅನರ್ಹರ ನೀವು ಆಯ್ಕೆ ಮಾಡಿ ನಮಗೆ ಸರ್ಕಾರಿ ನಿವೇಶನಗಳನ್ನ ಕೊಡಿ ಅಂಥೇಳಿ ಮತ್ತೊಂದು ಹೋರಾಟವನ್ನು ಹಮ್ಮಿಕೋಬೇಕು ಅಥವಾ ಇನ್ನೊಂದು ಸಭೆಯನ್ನು ಇನ್ನೊಂದು ಬಾರಿ ನಿಯೋಗವನ್ನು ಅಲ್ಲಿ ಹೋಗೋಕ್ಕೆ ತೀರ್ಮಾನವನ್ನು ಮಾಡಿದ್ದೀವಿ. ಅದಕ್ಕೆ ನೀವೆಲ್ಲರೂ ಕೈ ಜೋಡಿಸ್ಬೇಕಾಗುತ್ತೆ.
ಎಲ್ಲ ನಮ್ಮ ಭೀಮ ಬಂಧುಗಳಿಗೆ ಜೈ ಭೀಮ್. ಇವತ್ತಿನ ಒಂದು ಕಾರ್ಯಕ್ರಮ ನಾವು ಏನು ಸೇರ್ಪಡೆ ಕಾರ್ಯಕ್ರಮ ಮತ್ತು ನಮ್ಮ ಕುಂದುಕೊರತೆ ಸಭೆ ನಡೆಸಿದ್ದೀವಿ. ಈ ವಿಚಾರವಾಗಿ ತಮ್ಮೆಲ್ಲರಲ್ಲೂ ನಾನು ಕೇಳ್ಕೊಳ್ಳೋದು, ಇದೇ ರೀತಿ ಸಂಘಟನೆಯನ್ನು ಮುನ್ನಡೆಸ್ಕೊಂಡು ತಮ್ಮ ತಮ್ಮ ಜವಾಬ್ದಾರಿಗಳನ್ನು ತುಂಬ ಜವಾಬ್ದಾರಿಯಿಂದ ನಿರ್ವಹಿಸ್ಕೊಂಡು ಹೋಗ್ಬೇಕಂತ ಹೇಳ್ತಾ, ಈ ವಿಚಾರದಲ್ಲಿ ನಾವು ಆನೇಕಲ್ಲಲ್ಲಿ ಏನು ಮೊನ್ನೆ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ವಿ, ಅದರ ವಿಚಾರವಾಗಿ ನಮ್ಮನ್ನು ಕರೆದು ಮಾತಾಡಿಸಿ ಅದನ್ನು ಬಗೆಹರಿಸ್ಕೊಡ್ತೀವಂತ ಹೇಳುವಂಥ ಅಧಿಕಾರಿಗಳಿಗೆ ನಾವು ಅದನ್ನು ಮುಂದುವರ್ಸ್ಕೊಂಡು ಅದನ್ನು ಫಾಲೋಅಪ್ಪಲ್ಲಿ ಇರ್ತೀವಿ.
ಹಾಗೆ ನಮ್ಮ ಆನೇಕಲ್ ತಾಲೂಕಿನ ಭಾಗದಲ್ಲಿ ಯಾವುದೇ ರೀತಿಯಾದ ಸಮಸ್ಯೆ ಬಂದ್ರೂ ನಾವು ಬೆನ್ನೆಲುಬಾಗಿ ನಿಂತ್ಕೊಳ್ತೀವಿ. ಸದಾಕಾಲ ನಮ್ಮ ಸಂಘಟನೆಯ ಒಂದು ಕಾರ್ಯಕರ್ತರನ್ನು ನಾವು ಕೈ ಹಿಡಿದು ಅವರನ್ನು ಅವರೊಂದು ಕಷ್ಟ ಕಾರ್ಪಣ್ಯಗಳಿಗೆ ನಾವು ಕಾರಣಕರ್ತರಾಗ್ತೀವಿ ಅಂತ ಹೇಳ್ತಾ, ಹಲವಾರು ಸಮಸ್ಯೆಗಳನ್ನು ನಾವು ಈಗ ನೋಡ್ಕೊಂಡ್ ಬರ್ತಾ ಇದ್ವಿ. ಸಾಹೇಬ್ರು ಇಲ್ದಿರೋ ಕಾಲಕ್ಕೆ ನಮ್ಗೆ ಯಾವ್ಯಾವ ಸಮಸ್ಯೆಗಳು ಬಂತು, ಯಾವ ರೀತಿ ನಾವು ಅದನ್ನು ಎದುರಿಸ್ಕೊಂಡು ನಾವು ಮುಂದೆ ಬರ್ತಾ ಇದ್ವಿ. ನಮ್ಮ ಜೊತೆ ಯಾವ ಯಾವ ರೀತಿ ನಮ್ಮ ತಂದೆಯವರ ಅನುಯಾಯಿಗಳು ನಮ್ಮನ್ನು ಕೈ ಹಿಡಿದು ಮುಂದಕ್ಕೆ ತೊಗೊಂಬರ್ತಾ ಅನ್ನೋ ಒಂದು ವಿಷಯದಲ್ಲಿ ತಮ್ಮೆಲ್ಲರಿಗೂ ನಾನು ನನ್ನ ಒಂದು ಧನ್ಯವಾದಗಳನ್ನ ತಿಳಿಸ್ಕೊ ತಿಳಿಸ್ಬೇಕಂತ ಇಚ್ಛೆ ಪಡ್ತೀನಿ. ಆಗ ಹಾಗೆ ನಾವು ನೆನ್ಮ ನೆಲಮಂಗ್ಲದಲ್ಲಾಗಲಿ, ನಮ್ಮ ಒಂದು ಮೇಸ್ತ್ರಿಪಾಳ್ಯದ ವಿಷಯದಲ್ಲಾಗಲಿ ನಾವು ಸದಾಕಾಲ ಅವ್ರ ಜೊತೆಲಿ ಕೈ ಜೋಡಿಸ್ಕೊಂಡು ಯಾವುದೇ ರೀತಿಯಾದ ಒಂದು ಕಷ್ಟದಲ್ಲೂ ನಾವು ಜೊತೆಲಿರ್ತೀವಿ ಅಂತ ಹೇಳ್ತಾ, ನಾವು ಸಮಯ ಕಾಲಾವಕಾಶಗಳನ್ನು ಕೇಳ್ತಾ ನಿಮ್ಮಲ್ಲಿ ಯಾವುದೇ ಒಂದು ಕಾರ್ಯಕ್ರಮ ಆಗಲಿ, ಒಂದು ಹೋರಾಟ ಆಗಲಿ, ನೀವು ಒಂದು ಡೇಟ್ ಕೊಡಿ, ನಾವು ಯಾರೇ ಆಗಲಿ ನಮ್ಮ ಒಂದು ಸ್ಟೇಟ್ ಕಮಿಟಿಯಿಂದ ನಿಮ್ಮ ಜೊತೆಲಿ ಬಂದು ಭಾಗವಹಿಸ್ತೀವಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗ್ಸೋಕ್ಕಿಂತ ಮುಂಚೆ ನಾವು ನಮ್ಮ ನೆಲಮಂಗ್ಲದ ಅಧ್ಯಕ್ಷರಲ್ಲಾಗಲಿ ಮತ್ತು ಇನ್ನಿತರೆ ನಮ್ಮ ಅಧ್ಯಕ್ಷರಲ್ಲಿ ಕೇಳ್ಕೊಳ್ಳೋದು, ನೀವು ನಮಗೆ ಒಂದು ಡೇಟ್ ಕೊಡಿ, ಖಂಡಿತ ನಿಮ್ಮ ಜೊತೆ ಕೈ ಜೋಡಿಸ್ತೀವಿ. ಯಾವುದೇ ಒಂದು ಒಂದು ಜಾತಿ ಧರ್ಮಕ್ಕೆ ಸೀಮಿತವಾದಂಥ ಪಕ್ಷ ಅಲ್ಲ. ತಮ್ಮ ಒಂದು ಜವಾಬ್ದಾರಿಗಳನ್ನು ಸದಾಕಾಲ ನೀವು ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗ್ಬೇಕಾಗಿ ನನ್ನ ಮನವಿ. ಜೈ ಭೀಮ್. ಕುಂದುಕೊರ ಕೊರತೆಗಳ ಸಭೆ ಹಾಗೂ ನಮ್ಮ ಸಂಘಟನೆಯ ಒಂದು ರೂಪುರೇಷೆಗಳನ್ನು ಚರ್ಚೆ ಮಾಡಿ ಮುಂದಿನ ನಡಿಗೆ ಯಾವ ರೀತಿ ಇರಬೇಕು, ಸಂಘಟನೆಯನ್ನು ಯಾವ ರೀತಿ ಬಲಿಷ್ಠ ಪ ಪಡಿಸ್ಬೇಕು ಅನ್ನೋ ಒಂದು ವಿಷಯವಾಗಿ ಇವತ್ತು ಸಭೆ ಸೇರಿ ನಮ್ಮ ಎಲ್ಲ ಕಾರ್ಯಕರ್ತರಲ್ಲೂ ಮತ್ತು ನಮ್ಮ ನಾಯಕರಲ್ಲೂ ಒಂದು ಒಳ್ಳೆಯ ಒಂದು ವಿಚಾರಗಳನ್ನ ಹಂಚ್ಕೊಂಡಿದ್ದೀವಿ. ಇದೇ ರೀತಿ ಸಂಘಟನೆಯನ್ನು ನಾವು ಒಳ್ಳೆಯ ರೀತಿಯಾಗಿ ಬಲಿಷ್ಠವಾಗಿ ಮತ್ತು ನಮ್ಮ ದಲಿತ ಸಮುದಾಯಕ್ಕೆ ಒಂದು ಒಳ್ಳೆಯ ಕೆಲಸಗಳನ್ನ ಮಾಡ್ಕೊಡ್ ಮಾಡ್ಕೊ ಮಾಡ್ಕೊಡೋ ಒಂದು ಉದ್ದೇಶದಲ್ಲಿ ನಮ್ಮ ಸಂಘಟನೆಯನ್ನು ನಡ್ಸ್ಕೊಂಡು ಹೋಗ್ತೀವಿ ಅಂತ ಹೇಳೋಕ್ಕೆ ಇಚ್ಛೆಪಡ್ತೀನಿ. ಜೈ ಭೀಮ್.
ಸೇರ್ಪಡೆ ಕಾರ್ಯಕ್ರಮ ಹಾಗೂ ಮುಂದಿನ ಹೋರಾಟದ ರೂಪುರೇಷೆಗಳನ್ನ ಮಾಡ್ತಾ ಇಲ್ಲಿ ಬಂದಿರತಕ್ಕಂಥ ಪ್ರತಿಯೊಂದು ವಿಚಾರವನ್ನು ಸಂಕೀರ್ಣವನ್ನು ಸಂಗ್ರಹಿಸಿ ಮುಂದಿನ ದಿನಗಳಲ್ಲಿ ಹೋರಾಟವನ್ನು ಹಮ್ಮಿಕೊಳ್ಳ ಹಮ್ಮಿಕೊಳ್ಳುವಂಥ ನಿಟ್ಟಿನಲ್ಲಿ ಇವತ್ತು ಸಭೆಯನ್ನು ಸೇರಿರ್ತಕ್ಕಂಥದ್ದು. ಜಿಗಣಿ ಪ್ರಜ್ವಲ್ ಜಿಗಣಿ ಶಂಕರ್ ಅವರ ನೇತೃತ್ವದಲ್ಲಿ ಅನೇಕ ಹೋರಾಟಗಳನ್ನು ಮಾಡಿದರೂ ಸಹ ಮುಂದಿನ ತಾಲೂಕ್ ಪಂಚಾಯಿತಿ ಇ ಒ ಮೇಲೆ ಹೋರಾಟವನ್ನು ಹಮ್ಮಿಕೊಂಡು ಡೇಟನ್ನು ಫಿಕ್ಸ್ ಮಾಡೋದಕ್ಕೆ ಇಲ್ಲಿ ಸೇರಿ ಸಭೆಯನ್ನು ಕರೆದಿದ್ವಿ. ಅದು ಯಶಸ್ವಿಯಾಗಿ ಮುಗ್ದಿದೆ. ಮುಂದಿನ ದಿನಗಳಲ್ಲಿ ಹೋರಾಟವನ್ನು ಬಲಿಷ್ಠವಾಗಿ ಕಟ್ತೀವಿ ಅಂತೇಳಿ, ಹೋರಾಟವನ್ನು ಮಾಡ್ತೀವಿ ಅಂತೇಳಿ ನನ್ನ ಮಾತು ಮುಗಿಸ್ತೀನಿ. ಜೈ ಭೀಮ್.
ಎಲ್ರಿಗೂ ಜೈ ಭೀಮ್. ಈ ಕರ್ನಾಟಕ ರಿಪಬ್ಲಿಕ್ ಸೇನೆಯಿಂದ ರಾಜ್ಯಾಧ್ಯಕ್ಷರಾದಂಥ ಪ್ರಜ್ವಲ್ ಶಂಕರ್ ಅವರು ನನಗೆ ರಾಜ್ಯ ಉಪಾಧ್ಯಕ್ಷರಾಗಿ ಪೋಸ್ಟು ನೇಮಕ ಮಾಡಿದ್ದಾರೆ. ನನಗೆ ತುಂಬ ಖುಷಿ ತಂದಿದೆ. ಹಾಗಾಗಿ ಈ ಸಂಘಟನೆಗೆ ನಾನು ಎಷ್ಟೇ ಕಷ್ಟ ಬಂದ್ರೂ, ಏನೇ ಪ್ರಾಬ್ಲಮ್ ಇದ್ರೂ ಈ ಸಂಘಟನೆ ಮುಂದೆ ಎಳ್ಕೊಂಡು ಹೋಗೋಣ, ಈ ಸಂಘಟನೆನ ಬಲಿಷ್ಠವಾಗಿ ಮಾಡೋಣ, ಆನೇಕಲ್ ತಾಲೂಕಲ್ಲಿ ಮಾಡೋಣ. ಎಲ್ಲದಕ್ಕೂ ಈ ಜಿಗಣಿ ಶಂಕರ್ ಸಾಹೇಬರು ನೇತೃತ್ವದಲ್ಲಿ ಹಾಗೂ ಪ್ರಜ್ವಲ್ ಸಾಹೇಬರ ನೇತೃತ್ವದಲ್ಲಿ ಈ ಈ ಸಂಘಟನೆನ ಬಲಿಷ್ಠಗೊಳಿಸಿ ಹೋರಾಟಗಳನ್ನ ಹಮ್ಮಿಕೊಳ್ಳೋಣ. ಎಲ್ಲ ಸರ್ಕಾರಿ ಅಧಿಕಾರಿಗಳು ಏನಿದೆ ಏನಿದೆಯೋ ಸರ್ಕಾರ ಇದೆ, ಇದು ಏನು ತಹಸೀಲ್ದಾರು ತಾಲೂಕು ಆಫೀಸರ್ಗಳು ಏನಿದೆಯೋ ಅವ್ರ ಮೇಲೆ ಮುತ್ತಿಗೆ ಹಾಕೋಣ, ಸ್ಟ್ರೈಕ್ಗಳು ಹೋರಾಟಗಳು ಮಾಡೋಣ. ನಮಗೆ ಜಯ ಸಿಗೋ ತನಕ ನಮ್ಮ ಈ ಕರ್ನಾಟಕ ರಿಪಬ್ಲಿಕ್ ಸೇನೆಯಿಂದ ಈ ಸ್ಟ್ರೈಕ್ಗಳು ಮಾಡ್ತಾ ನಮ್ಮ ಕುಂದುಕೊರತೆಗಳನ್ನ ನಾವು ಸರಿಪಡಿಸ್ಕೊಳ್ತಾ ಈ ಸಂಘಟನೆ ಮೂಲಕ ಎಲ್ಲ ಇದು ಮಾಡ್ಕೊಳ್ತಾ ವ್ಯವಸ್ಥೆ ಮಾಡ್ಕೊಳ್ಳೋಣ ಅಂತ ಈ ವ್ಯವಸ್ಥೆ ಮಾಡ್ಕೊಳ್ಳೋಣ ಅಂತ ಈ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.
ಕರ್ನಾಟಕ ರಿಪಬ್ಲಿಕನ್ ಸೇನೆ ಈ ತಾಲೂಕಿನ ಭ್ರಷ್ಟ ಅಧಿಕಾರಿಗಳನ್ನು ಮನೆಗೆ ಕಳಿಸೋ ನಿಟ್ಟಿನಲ್ಲಿ ಕಾರ್ಯವನ್ನು ತೊಡಗಿಸ್ಕೊಂಡಿದೆ. ಈ ದಿನ ಕಾರ್ಯಕರ್ತರ ಕುಂದುಕೊರತೆ ಮತ್ತು ಸೇರ್ಪಡೆ ಮತ್ತು ಸಾಂಕೇತಿಕ ಧರಣಿಯ ಬಗ್ಗೆ ಅವಲೋಕನ ವಿಚಾರವಾಗಿ ಸಭೆಯನ್ನು ಕರೆದಿದ್ದೀವಿ. ಈ ತಾಲೂಕಿನಲ್ಲಿ ಭಾಳಷ್ಟು ಅಧಿಕಾರಿಗಳು ವ್ಯಾಪಾರೀಕರಣದಲ್ಲಿ ತೊಡಗಿದ್ದಾರೆ. ಅಪರಾಧ ಪ್ರಕರಣಗಳು ಹೆಚ್ಚಾಗ್ತಾ ಇದೆ. ಕಚೇರಿಗಳಲ್ಲಿ ಭ್ರಷ್ಟಾಚಾರ ತಾಂಡವಾಡ್ತಿದೆ. ನಮ್ಮ ಶಾಸಕರು ಯಾಕೆ ಕಣ್ಮುಚ್ಚಿ ಕುಳಿತಿದ್ದಾರೆ ಅನ್ನೋ ಒಂದು ಪ್ರಶ್ನೆ ನಮ್ಮನ್ನು ಕಾಡ್ತಾ ಇದೆ. ಅಧಿಕಾರಿಗಳಿಗೆ ಕಡಿವಾಣ ಇಲ್ಲ. ಅವರು ಸಂವಿಧಾನದ ಅಡಿಯಲ್ಲಿ ಕಾನೂನು ವ್ಯಾಪ್ತಿಯಲ್ಲಿ ಕೆಲಸವನ್ನು ಮಾಡದೆ ಭ್ರಷ್ಟಾಚಾರದಲ್ಲಿ ಮುಳುಗಿದ್ದಾರೆ. ಅವರಿಗೆ ಯಾಕೆ ಶಾಸಕರು ಕಡಿವಾಣವನ್ನು ಹಾಕ್ತಾಯಿಲ್ಲ? ಈ ಒಂದು ತಾಲೂಕಿನ ವ್ಯವಸ್ಥೆ ಎತ್ತ ಸಾಗ್ತಿದೆ ಅಂತೇಳಿ ನಾವು ಪ್ರಶ್ನೆಯನ್ನು ಮಾಡಬೇಕಾಗಿದೆ. ಆ ನಿಟ್ಟಿನಲ್ಲಿ ಜನಜಾಗೃತಿಯನ್ನು ಗೊಳಿಸಬೇಕಾಗಿದೆ. ಆ ಜನಜಾಗೃತಿಗೊಳಿಸೋ ನಿಟ್ಟಿನಲ್ಲಿ ಕರ್ನಾಟಕ ರಿಪಬ್ಲಿಕನ್ ಸೇನೆ ಕೆಲಸ ಮಾಡ್ತದೆ. ಆ ನಿಟ್ಟಿನಲ್ಲಿ ಪೂ ಒಂದು ಸಭೆಯನ್ನು ಕರೆದು ಚರ್ಚೆ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ತಾಲೂಕಿನ ಜನತೆಯನ್ನು ಜಾಗೃತಿಗೊಳಿಸೋದ್ರ ಮುಖೇನ ಈ ಭ್ರಷ್ಟ ಆಡಳಿತ ವ್ಯವಸ್ಥೆಯನ್ನು ಸರಿಪಡಿಸೋ ನಿಟ್ಟಿನಲ್ಲಿ ಹೋರಾಟಗಳನ್ನು ರೂಪಿಸ್ತೀವಿ.
ಜೈ ಭೀಮ್. ಈ ದಿನ ಕರ್ನಾಟಕ ರಿಪಬ್ಲಿಕನ್ ಸೇನೆಯ ಜಿಗಣಿ ಶಂಕರ್ ಪ್ರಜಾಲ್ ಅವರ ಮುಂದಾಳತ್ವದಲ್ಲಿ ಈ ದಿನ ಎಲ್ಲ ನಮ್ಮ ಭೀಮಾ ಬಂಧುಗಳು ಈ ದಿನ ಸಭೆಯಲ್ಲಿ ಎಲ್ಲ ಸೇರ್ಪಡೆಯಾಗಿದ್ದಾರೆ. ಹಾಗೂ ಮುಂದಿನ ತಾಲೂಕು ಕಚೇರಿಗಳಲ್ಲಿ ಲಂಚ ಲಾವಣಿಗಳು ತಾಂಡವಾಡ್ತಾ ಇದ್ದಾವೆ. ಇವುಗಳ ಬಗ್ಗೆ ನಾವು ಮುಂದಿನ ಯಾವುದೇ ಒಂದು ನಮ್ಮ ಸಾಮಾನ್ಯ ಕಾರ್ಯಕರ್ತರಾಗಲಿ, ಸಾಮಾನ್ಯ ಜನರಿಗೆ ಆಗಲಿ ಯಾವುದೋ ಒಂದು ಕುಂದು ಕೆಲಸಗಳು ನಡೀತಾ ಇಲ್ಲ. ಆನೇಕಲ್ ತಾಲೂಕಿನಲ್ಲಿ, ತಾಲೂಕು ಆಫೀಸ್ನಲ್ಲಿ ಎಲ್ಲ ಭ್ರಷ್ಟ ಅಧಿಕಾರಿಗಳು, ಭ್ರಷ್ಟ ಇದು ನಡೀತಾ ಇದೆ. ಇದ್ರ ಬಗ್ಗೆ ನಾವು ಮುಂದಿನ ಉಗ್ರವಾದಂಥ ಹೋರಾಟ ಮಾಡಬೇಕಾಗ್ತದೆ ಎಂದು ಹೇಳಿ ಈ ದಿನ ನಾವು ತೀರ್ಮಾನಿಸಿದ್ದೀರಿ. ಮುಂದಿನ ವ್ಯವಸ್ಥಿತಿಗಳು ನಮ್ಮ ಪ್ರಜಾಲ್ ಜಿಗಣಿ ಶಂಕರ್ ಅವರ ಮುಂದೆ ಏನು ವ್ಯವಸ್ಥಿತಿಗಳೇ ಮಾಡ್ತೀರಿ, ಹೋರಾಟಗಳನ್ನು ಮಾಡ್ತೀರಿ, ನಮ್ಗೆ ಜಯ ಸಿಗೋವರೆಗೂ. ಏನು ನಮ್ಮ ಜಿಗಣಿ ಶಂಕರ್ ಸಾಹೇಬರು ನತ್ತಿಗೊಂದು ಸೂರು ಹಾದಿಯಲ್ಲಿ ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ. ಅದ್ರ ಬಗ್ಗೆ ನಾವು ಕೊಟ್ಟು ಕೊಡೋಕೆ ಹೋಗಿದ್ದಕ್ಕೆ ಅವರು ನಮ್ಮನ್ನ ತಿರಸ್ಕರಿಸಿದ್ದಾರೆ. ಹಾಗಾಗಿ ನಾವು ಮುಂದಿನ ವ್ಯವಸ್ಥಿತಿಗಳು ಏರ್ಪಾಟು ಮಾಡಿ ನಾವು ಹೋರಾಟಕ್ಕೆ ಸಿದ್ಧರಾಗಿರ್ತೀರಿ. ಜೈ ಭೀಮ್.
ರಾಜ್ಯಾಧ್ಯಕ್ಷರಾದ ಪ್ರಜ್ ಪ್ರಜ್ವಲ್ ಜಿಗಣಿ ಶಂಕರ್ ಅವರ ಮಾರ್ಗದರ್ಶನದಲ್ಲಿ ಈ ನತ್ತಿಗೊಂದು ಸೂರ್ಯ ಕಾರ್ಯಕ್ರಮದ ಬಗ್ಗೆ ಎಲ್ಲ ಕರ್ನಾಟಕ ರಿಪಬ್ಲಿಕನ್ ಸೇನೆಯ ಎಲ್ಲ ಪದಾಧಿಕಾರಿಗಳು, ಅಧ್ಯಕ್ಷರು, ಸದಸ್ಯರು ಎಲ್ಲರೂ ಇವತ್ತು ಸಮಾಲೋಚನೆ ನಡೆಸಿದ್ದಾರೆ. ಮುಂದಿನ ದಿನಗಳಲ್ಲಿ ನಮ್ಮ ದಿವಂಗತ ಜಿಗಣಿ ಶಂಕರ್ ಸಾಹೇಬರ ಕನಸು ನತ್ತಿಗೊಂದು ಸೂರ್ಯ ಕಾರ್ಯಕ್ರಮ ಕೈಗೆತ್ತಿಕೊಂಡು ಸರ್ವ ಎಲ್ಲ ನಮ್ಮ ದಲಿತ ಬಾಂಧವರಿಗೆ ಎಲ್ಲರಿಗೂ ಮನೆ ಇರಬೇಕೆಂದು ನತ್ತಿಗೊಂದು ಸೂರ್ಯ ಕಾರ್ಯಕ್ರಮವನ್ನು ಕೈಗೊಂಡಿದ್ದೀರಿ. ಈ ಕಾರ್ಯಕ್ರಮ ಸ ಸತತವಾಗಿ ಹೋರಾಟಗಳು ನಡ್ಕೊಂಡೇ ಬರ್ತಾ ಇದೆ. ಮುಂದೂ ಹೋರಾಟ ನಡೀತದೆ. ಈಗ ಸರ್ವರಿಗೂ ಪ್ರತಿಯೊಬ್ಬರಿಗೂ ಒಂದು ಮನೆ ಸಿಗಬೇಕೆಂದು ಹೇಳ್ಬಿಟ್ಟು ನಾವು ಹೋರಾಟ ಕೈಗೊಂಡಿದ್ದೀರಿ. ಬಿ ಡಿ ಎ ಆಗಿರಲಿ, ಗ್ರಾಮ ಪಂಚಾಯತಿ ಆಗಿರಲಿ, ಜಿಲ್ಲಾ ಪಂಚಾಯತಿ ಆಗಿರಲಿ, ಎಲ್ಲದರಲ್ಲೂ ಹೋರಾಟ ಮಾಡಿ ಹೋರಾಟದ ಮೂಲಕವೇ ನಮಗೆ ಜಯ ಸಿಗುತ್ತದೆ ಅನ್ನೋದು ನಮ್ಮ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ ಒಂದು ಸೂಚನೆ. ಅವರ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಮುಂದೆ ಹೋಗ್ತಾ ಇದ್ದೀರಿ. ಇದಕ್ಕೆ ಜಯ ಸಿಗುತ್ತೆ. ಇದಕ್ಕೆ ನಮ್ಮ ರಾಜ್ಯಾಧ್ಯಕ್ಷರು ಪ್ರಜ್ವಲ್ ಜಿಗಣಿ ಶಂಕರ್ ಅವರು ಎಲ್ಲರಿಗೂ ಎಲ್ಲರನ್ನು ಕೈಗೂಡಿಸ್ಕೊಂಡು ಮುಂದೆ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಇದು ನಮ್ಮೆಲ್ಲರ ಒಂದು ಕಾರ್ಯದ ಜಯ ಅಂತ ನಾವು ಅನ್ಸೋಕ್ಕೆ ಸಿದ್ಧ ಆಗಿದ್ದೀರಿ. ಇದೇ ನಮ್ಮೆಲ್ಲರ ಮಾರ್ಗದರ್ಶನ. ಜೈ ಭೀಮ್, ಜೈ ಬುದ್ಧಾಯ, ಜೈ ಬಸವಣ್ಣ.